ಎಲ್ಲಕ್ಕಿಂತ ಮುಖ್ಯವಾಗಿ ಸಮ್ಮೇಳನದಿಂದ ಕೊಂಡು ಹೋಗಲಿಕ್ಕೆ ಏನಿದೆ ಅಂತ ಬಂದಿರತಕ್ಕಂಥ ಜ್ಞಾನ ಪಿಪಾಸುಗಳು ಬಹಳಷ್ಟು ಜನರಿದ್ದೀರಿ. ನನಗೊಂದು ಕ್ಷಣ ಅನ್ನಿಸ್ತು, ನಾನು ಹೆಂಗೆ ಈ ಸಭೆಗೆ ಸೂಕ್ತ ಅಂತ. ಅದನ್ನು ಕೇಳಿಬಿಟ್ಟೆ ನಾನು, ಯಾರು ನಾನು ಕರೀಲಿಕ್ಕೆ ಬಂದಿದ್ದವರು ಅವ್ರನ್ನ, ಅಲ್ಲ ನಾನು ಯಾಕೆ ಅಂತ. ಮೊದಲನೇದಾಗಿ ನಾನು ಹವ್ಯಕ ಅಲ್ಲ, ಹಾಗಾಗಿ ನಾನು ಯಾಕೆ ಅಂತ. ಅದಕ್ಕಂದ್ರು ಇಲ್ಲ, ದಿಕ್ಸೂಚಿ ಭಾಷಣ ಅಂತ ಇಟ್ಟಿದ್ದೀವಿ ಅಂತ. ನಂಗೆ ಅಲ್ಲಿ ಸ್ವಲ್ಪ ಅಳಕಾಯಿತು. ಯಾಕೆ ಅಳಕಾಯಿತು ಅಂತಂದರೆ, ದಿಕ್ಸೂಚಿ ಯಾವಾಗ ಬರುತ್ತೆ ಅಂದರೆ ದಿಕ್ಕು ತಪ್ಪಿದವರಿಗೆ ಬರುತ್ತೆ. ವಿಶ್ವವಾಣಿ ಪತ್ರಿಕೆಯವರು ಹೇಳ್ತಾರೆ ದಿಕ್ಸೂಚಿ ಅಂದ್ರೇನು ಅಂತ. ಯಾರು ದಿಕ್ಕು ತಪ್ಪಿದ್ರೆ ಅವ್ರಿಗೆ ವಾಪಸ್ ಬರಲಿಕ್ಕೆ ಅಂತ. ಸಾಧಾರಣವಾಗಿ ನಾವಿಕರಿಗೆ ಅದು ಆ ವಿಶಾಲವಾದ ಸಮುದ್ರದಲ್ಲಿ ಹೋಗುವಾಗ ಈ ಕಂಪಾಸ್ ಕಂಡುಹಿಡಿಯೋದಕ್ಕೆ ಮುಂಚಿತವಾಗಿ ಇದ್ದಂಥದ್ದು ರಾತ್ರಿ ತನಕ ಕಾಯಬೇಕಾಗಿತ್ತು ಅವರು. ಯಾಕೆ ರಾತ್ರಿ ತನಕ ಕಾಯಬೇಕಾಗಿತ್ತು ಅಂತಂದರೆ, ಸೂರ್ಯ ಅಸ್ತಂಗತನಾದ ನಂತರ ಉತ್ತರ ದಿಕ್ಕಿಗೆ ಕಾಣ್ತಿದ್ದಂಥ ಧ್ರುವತಾರೆ ಅದನ್ನು ಇಟ್ಕೊಂಡು ದಿಕ್ಕನ್ನು ಅಳಿತಿದ್ದಂಥದ್ದು. ಆ ನಂತರ ನಮ್ಮ ಕಂಪಾಸ್ ಬಂತು. ಇವತ್ತಂತೂ ಎಲ್ಲರೂ ಮೊಬೈಲಲ್ಲೂ ಇದೆ, ಎಲ್ಲರೂ ವಾಸ್ತು ಎಕ್ಸ್ಪರ್ಟೇ. ಮನೆಗೆ ಹೋಗಿದ ತಕ್ಷಣ ಕಂಪಾಸ್ ಆನ್ ಮಾಡಿಕೊಂಡು ಅಡುಗೆ ಮನೆ ಆಗ್ನೇಯದಲ್ಲಿದೆಯಾ ಅಂತ ನೋಡುವಂಥದ್ದು. ಆ ಥರ ದಿಕ್ಸೂಚಿ ಅಂತ ಪದ ಹಾಕಿದಾಗ ನನಗೆ ಒಂದು ಕ್ಷಣ ಅಳಕು ಉಂಟಾಯಿತು. ಏನಪ್ಪ ನಾನೇನು ದಿಕ್ಸೂಚಿ ಕೊಡಬಲ್ಲೆ ಅಂತ. ಯಾಕೆಂದರೆ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸಮುದಾಯದಲ್ಲಿ ನಾವೊಂದು ಸಣ್ಣ ವಿಚಾರಕ್ಕೋಸ್ಕರ ಕಜೆ ಅವ್ರನ್ನ ವಿಚಾರಿಸಿದಾಗ ಸುಮಾರು 3.5 ಲಕ್ಷ ಜನಸಂಖ್ಯೆ ಇರಬಹುದು ಹವ್ಯಕ ಸಮಾಜದಲ್ಲಿ ಅಂತ ತಿಳಿಸ್ಕೊಟ್ರು. 3.5 ಲಕ್ಷ ಇರ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಬ್ರಾಹ್ಮಣರಲ್ಲಿ ಒಂದು ಪಂಗಡವಾಗಿರ್ತಕ್ಕಂಥ ಹವ್ಯಕರಲ್ಲಿ ದಿಕ್ಕು ತಪ್ಪಿದವರು ನನ್ಗೆ ಯಾರೂ ಕಾಣಲೇ ಇಲ್ಲ. ಇದು ಅತಿಶಯೋಕ್ತಿಯಾದ ಮಾತಲ್ಲ. ಕೃಷಿ ಇರಬಹುದು, ಅದು ಚರ್ಚೆಗೆ ಬಂತು. ಕೃಷ್ಣ ಭಟ್ರು ಮತ್ತು ನಾನು ಅವರೆಲ್ಲ ಮಾತಾಡ್ತಿರುವಾಗ ಬ್ರಾಹ್ಮಣರಲ್ಲಿ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಒಂದು ಸಮುದಾಯ ಇದ್ದರೆ ಅದು ಹವ್ಯಕರದು ಅಂತ. ನನಗೆ ಕಾರವಾರಕ್ಕೆ ಹೋಗೋ ತನಕ, ಕಾರವಾರದಲ್ಲಿ ಡಿಸ್ಟ್ರಿಕ್ಟ್ ಜಡ್ಜ್ ಆಗೋ ತನಕ ಹವ್ಯಕರ ಸಂಪರ್ಕ ಕಡಿಮೆ ಇದ್ದರು. ನನ್ನ ಕಾಲೇಜಿನ ಸಮಯದಲ್ಲಿ ಕೆಲವರು ಅವ್ರ ಮನೆಯಲ್ಲೆಲ್ಲ ಏನಿದ್ರು ಜೋನಿ ಬೆಲ್ಲ ಇಸ್ಕೊಳ್ಳೋಕ್ಕೆ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿತ್ತು. ಅದಾದ ನಂತರ ಏನಾಯಿತು, ಕಾರವಾರಕ್ಕೆ ಹೋದಾಗ ಸಂಪರ್ಕ ಜಾಸ್ತಿ ಆಯಿತು. ಶಿರಸಿ, ಸಿದ್ದಾಪುರ, ಆ ಕಡೆ ಬಂದರೆ ಯಲ್ಲಾಪುರ, ಇದನ್ನೆಲ್ಲ ನೋಡುವಂಥ ಸಂದರ್ಭದಲ್ಲಿ ಅವರ ವಿಶಿಷ್ಟ ಸಂಪ್ರದಾಯಗಳು ಇವನ್ನೆಲ್ಲ ನೋಡಿ ತಿಳ್ಕೊಳ್ಳುವಂಥ ಅವಕಾಶ ಆಯಿತು. ಸ್ವಲ್ಪ ಮಟ್ಟಿಗೆ ನನ್ನ ಪ್ರಕಾರದಲ್ಲಿ ಹವ್ಯಕರದ್ದು ಒಂದು ಗುಂಪಿದೆ, ಹವ್ಯಕರು ಒಂದು ವಿಶಿಷ್ಟ ರೀತಿಯಾದ ಆಚರಣೆಗಳಿದೆ ಅಂತ ಅನ್ನೋದನ್ನು ಚಲನಚಿತ್ರದ ಮುಖಾಂತರ ತಿಳಿಸ್ಕೊಟ್ರು ರಮೇಶು ಮತ್ತು ಶಿವರಾಜ್ ಕುಮಾರ್ ಬರೋ ತನಕ. ಅಲ್ಲಿ ತನಕ ಹವ್ಯಕರು ಅನ್ನೋದು ನಮ್ಗೆ ಯಾರಿಗೂ ಅಷ್ಟು ಚೆನ್ನಾಗಿ ಪರಿಚಯ ಆಗಿರಲಿಲ್ಲ.
ಅದರಲ್ಲೂ ಘಟ್ಟದ ಮೇಲಿನವರಲ್ಲಿ ಒಂದು, ಘಟ್ಟದ ಕೆಳಗಿನವರಲ್ಲಿ ಒಂದು ಅಂತ. ಕರಾವಳಿ ಹವ್ಯಕರಲ್ಲಿ ಕೆಲವು ವಿಶಿಷ್ಟ, ಮತ್ತು ಮೇಲ್ಗಡೆ ಶಿರಸಿ, ಸಿದ್ದಾಪುರ, ಯಲ್ಲಾಪುರದಲ್ಲಿ ಒಂದು ವಿಶಿಷ್ಟತೆ. ಇದೆಲ್ಲ ನೋಡಿದಾಗ ನನಗೆ ಗೊತ್ತಾಗಿತ್ತು. ಭಾಷೆ ಕನ್ನಡವೇ ಆದರೂ ಹವ್ಯಕರ ಕನ್ನಡ ವಿಶಿಷ್ಟ. ಊಟ, ತಿಂಡಿ, ನೋಟ, ಆಟ ಪ್ರತಿಯೊಂದರಲ್ಲೂ ಕೂಡ ವಿಶಿಷ್ಟತೆಯನ್ನು ಕಾಣ್ತಕ್ಕಂಥವ್ರು. ಒಟ್ಟಾರೆ ಹೇಳಬೇಕಾದ್ದೇನು ಅಂತಂದರೆ, ಅವರವರ ಕ್ಷೇತ್ರದಲ್ಲಿ ಸಂಪೂರ್ಣ ತೊಡಗಿಸಿಕೊಂಡು ಅದನ್ನು ಒಂದು ಛಲ ಅಂತ ಇಟ್ಕೊಂಡು ಮಾಡಿದಂಥ ಒಂದು ಸಮುದಾಯದಲ್ಲಿ ಬಂದಂಥವರೆಲ್ಲ ಹವ್ಯಕರು.